ನಿರ್ವಹಣೆ ಇಲ್ಲದೆ ಸೊರಗ್ತಾ ಇದೆ ಸೊಗಡು ಪಾರ್ಕ್. ಪಾರ್ಕ್ ಬಿಟ್ಟು ವಾಕ್ ಮಾಡಲು ರೋಡಿಗಿಳಿದ ಜನರು. ತುಮಕೂರಿನಲ್ಲಿ ಹೆಸರಿಗೆ ಮಾತ್ರ ಪಾರ್ಕ್ಗಳಿದ್ದು ಅದರ ಪ್ರಯೋಜನ ಮಾತ್ರ ಜನರಿಗೆ ಸಿಗ್ತಾ ಇಲ್ಲ. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ನಿರ್ವಹಣೆಯ ಕೊರತೆ. ಹೌದು, ಸರಿಯಾದ ನಿರ್ವಹಣೆ ಇಲ್ಲದೆ ಪಾರ್ಕ್ಗಳು ಹಾಳಾದ ಸ್ಥಿತಿಯಲ್ಲಿದ್ದು ಜನರು ವಾಕ್ ಮಾಡಲು ಪಾರ್ಕನ್ನ ಬಿಟ್ಟು ರೋಡ್ನಲ್ಲಿ ವಾಕ್ ಮಾಡ್ತಿದ್ದಾರೆ.
ಪಾರ್ಕಿನ ದುರಸ್ತಿ ಏನು ಅನ್ನೋದು ನೀವೇ ನೋಡ್ತಾ ಇದ್ದೀರಾ, ಹೆಂಗಿದೆ, ಯಾವ ಸ್ಥಿತಿಲಿದೆ ಪಾರ್ಕು ಅಂತ. ಇದು public park, it's meant for the public. But ಏನಾಗಿದೆ ಅಂತಂದರೆ, ಇದೊಂಥರ ಕಸದ ಗುಂಡಿ ಮತ್ತು ಇಲ್ಲಿರೋ ಬ ಕೆಲವು ಬ- ಪ್ರದೇಶದ ನಿವಾಸಿಗಳು ಅದನ್ನು ಪಬ್ಲಿಕ್ ಟಾಯ್ಲೆಟಾಗಿ ಯೂಸ್ ಮಾಡ್ತಾಯಿದ್ದಾರೆ. ಇದು ರಿಯಲ್ ಫ್ಯಾಕ್ಟು. ಬೆಳಗ್ಗೆ ನಾವು ಆರು ಗಂಟೆಗೆ ಎದ್ದು ಮನೆ ಆಚೆ ಬಂದಾಗ ಎಲ್ಲ ಚೊಂಬುಗಳು ಇಟ್ಕೊಂಡು ಪಬ್ಲಿಕ್ ಪಾರ್ಕಿಗೆ ಹೋಗಿ ಎಲ್ಲ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿರೋರೆಲ್ಲ ನೋಡ್ತಾ ಇದ್ದಾರೆ, ಬಟ್ ಯಾರಿಗೂ ಏನೂ ಮಾಡೋಕ್ಕಾಗ್ತಿಲ್ಲ. ಇದನ್ನು ಸ್ವಲ್ಪ ಇಲ್ಲಿರ್ತಕ್ಕಂಥ ಒಂದು ರೆಪ್ರೆಸೆಂಟೇಟಿವ್ಸ್ ಏನಿದಾರೋ ನಮ್ಮ ಪ್ರತಿನಿಧಿಗಳು, ಅವರು ಬಂದು ಸ್ವಲ್ಪ ಗಮನ ಕೊಟ್ಟು ಈ ಪಾರ್ಕ್ನ ಒಂದು ಒಳ್ಳೆ ಸ್ಥಿತಿಗೆ ತಂದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ನಮ್ಮಂಥ ರಿಟೈರ್ಡ್ ಪರ್ಸನ್ಸು, ಏಜ್ ಆಗಿರೋರು ವಾಕ್ ಮಾಡ್ಬೋದು, ಮಕ್ಕಳು ಆಟ ಆಡ್ಬೋದು. ಸ ಸಂಜೆ ಹೊತ್ತು ಇಲ್ಲ ಮಧ್ಯಾಹ್ನದ ಹೊತ್ತು ಯಾರೋ ಒಬ್ಬರು ಸ್ವಲ್ಪ ವಿಶ್ರಾಂತಿ ತೊಗೋಬೇಕು ಅಂದರೂ ತೊಗೋಬೋದು. ಬಟ್ ಇವಾಗ ಪಾರ್ಕ್ ಆ ಪರಿಸ್ಥಿತಿಲಿ ಇಲ್ಲ.
ತುಮಕೂರು ನಗರದ ಶೇಷಾದ್ರಿಪುರಂ ರಸ್ತೆಯಲ್ಲಿನ ಕಲ್ಪತರು ಬಡಾವಣೆಯಲ್ಲಿರೋ ಸೊಗಡು ಉದ್ಯಾನವನ ಸರಿಯಾಗಿ ನಿರ್ವಹಣೆ ಇಲ್ಲದೆ ಉಪಯೋಗಕ್ಕೆ ಬಾರದಂತಾಗಿದೆ. ಈ ಪಾರ್ಕ್ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆಯೇ ನಿರ್ಮಾಣ ಮಾಡಲಾಗಿದ್ದು, ಸರಿಯಾದ ನಿರ್ವಹಣೆ ಇಲ್ಲದೆ ಗಿಡ ಗೆಂಟೆಗಳು ಬೆಳೆದು ನಿಂತಿದ್ದು ಕಸದ ರಾಶಿ ತುಂಬಿದೆ. ಇದರಿಂದ ಪಾರ್ಕ್ ಯಾರಿಗೂ ಉಪಯೋಗಕ್ಕೆ ಬಾರದೆ ಅನೈತಿಕ ಚಟುವಟಿಕೆಯ ತಾಣವಾಗಿ ಮಾರ್ಪಾಟಾಗಿದೆ.
ಈ ಪಾರ್ಕನ್ನ ಕ್ಲೀನ್ ಮಾಡಿಸ್ಬೇಕು ಅಂತ ತುಂಬ ಸತತ ಪ್ರಯತ್ನ ಪಟ್ವಿ. ಒಂದು ಸಲ ನನ್ನ ಸ್ವಯಾರ್ಜಿತ ಅಂತ ಅಂದ್ಬಿಟ್ಟು ಮುನ್ಸಿಪಲ್ ವರ್ಕ್ ಬರ್ತಾರಲ್ಲ ವರ್ಕರ್ಸು, ಅವರಿಗೆಲ್ಲ ತಿಂಡಿ ಕಾಫಿ ಎಲ್ಲ ಸಪ್ಲೈ ಮಾಡಿ ಮಾಡಿಸಿದ್ದೆ ನಾನು. ಬೈತಾ ಇರ್ತೀವಿ, ಪಬ್ಲಿಕ್ಸ್ ಎಲ್ಲನೂ ಬಂದವರೆಲ್ಲರೂ ಗಲೀಜು ಮಾಡ್ತಿರ್ತಾರೆ, ಏನೆಂದ್ರೂ ಅದನ್ನ ಕೇಳಿ ಕೇಳಿ ಸಾಕಾಗಿ ಬೇಜಾರಾಗ್ಬಿಟ್ಟಿದ್ವಿ. ಅಂತೂ ಸಿಕ್ಕಾಬಟ್ಟೆ ಇದೆ, ಹುತ್ತಗಳಿದೆ ಇದೆ. ನಮಗಂತೂ ಮೊದಲು ಕಾಡಿದ್ದಂಗೆ ಇರ್ತಿತ್ತು, ಯಾವ ಪ್ರಾಣಿ ಸೇರಿರುತ್ತೋ ಅನ್ನೋಷ್ಟು ಭಯ ಆಗ್ತಿತ್ತು. ಬೈದು ಎಲ್ಲ ಅಂದಾದ್ಮೇಲೆ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ರು. ನಾವು ರಾಮಯ್ಯ ಅಂತಂದ್ಬಿಟ್ಟು ಇದರಲ್ಲಿ ಮುನ್ಸಿಪಲ್ ಕೆಲಸ ಮಾಡ್ತಾರಲ್ಲ, ಅವ್ರಿಗೊಂದ್ಸಲ ಕಂಪ್ಲೇಂಟ್ ಮಾಡಿ ಮಾಡಿದಾಗ ಸ್ವಲ್ಪ ಮಾಡಿದ್ರು. ಬಟ್ ತಿರುಗಿ ಯಥಾ ಪ್ರಕಾರ ಅದೇ ಬೆಳೀತಾ ಇದೆ, ತಿರುಗಿ ಯಾರು ಮಾಡ್ತಿಲ್ಲ. ನಾವು ಒಳಗಡೆ ಕಾಲಿಡೋಕ್ಕೂ ಆಗ್ತಿಲ್ಲ, ಅಷ್ಟು ಗಲೀಜು.
ಇನ್ನು ಪಾರ್ಕ್ನಲ್ಲಿ ಬೆಳೆದಿರುವ ಗಿಡ ಗೆಂಟೆಗಳಿಂದಾಗಿ ಕ್ರಿಮಿ ಕೀಟಗಳು ಹೆಚ್ಚಾಗ್ತಾ ಇದ್ದು ಅಕ್ಕಪಕ್ಕದ ನಿವಾಸಿಗಳು ಭಯದಲ್ಲಿಯೇ ವಾಸ ಮಾಡುವ ದುಸ್ಥಿತಿ ಇದೆ. ಇದರ ಜೊತೆಗೆ ಬೇರೆ ಊರುಗಳಿಂದ ಬಂದಿರೋ ನಿರಾಶ್ರಿತರು ಗುಡಿಸಲು ಹಾಕಿಕೊಂಡು ವಾಸ ಮಾಡ್ತಾ ಇದ್ದು ಅವರು ಉದ್ಯಾನವನವನ್ನೇ ಶೌಚಾಲಯವನ್ನಾಗಿ ಮಾಡಿಕೊಂಡಿದ್ದಾರೆ. ಇದರಿಂದ ಅಕ್ಕಪಕ್ಕದ ನಿವಾಸಿಗಳಿಗೆ ಗಬ್ಬು ವಾಸನೆ ಬೀರ್ತಾ ಇದ್ದು ನಿವಾಸಿಗಳು ಹೈರಾಣಾಗಿದ್ದಾರೆ.
ನಾವೇ ಒಂದು ಸ್ವಲ್ಪ ಮನೋಹರ್ ಕಾರ್ಪೊರೇಟ್ರಿಗೆ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸಿದ್ವಿ ಒನ್ ಟೈಮು. ಎರಡನೇ ಸಲನೂ ಇನ್ಫಾರ್ಮು ಮಾಡಿದ್ವಿ, ಬಂದೆಲ್ಲ ಕ್ಲೀನ್ ಮಾಡಿದ್ರು. ಬಟ್ ಏನು ಇಂಪ್ರೂವ್ಮೆಂಟ್ಸ್ ಆಗ್ತಿಲ್ಲ ಪಾರ್ಕ್ ಒಳಗಡೆ, ಓಕೆನಾ? ಆಮೇಲೆ ಕಸ ಮೇಯ್ನು. ಈಗ ನಮ್ಮ ಮನೇಲಿ ಮೂರು ಡಸ್ಟ್ಬಿನ್ ಇಟ್ಟಿದ್ವಿ.
ಅವ್ರು ಎರಡು ದಿವ್ಸಕ್ಕಾರ ಬರಲಿ, ಯಾವಾಗಾರ ಬರಲಿ, ಮೂರು ಡಸ್ಟ್ಬಿನ್ ಏನಕ್ಕೆ ಇಟ್ಟಿದ್ದೀವಿ ಅಂದರೆ, ಒಂದು ಫಿಲ್ ಆಯಿತು ಅಂದರೆ ಇನ್ನೊಂದಕ್ಕೆ ಹಾಕ್ತೀವಿ. ಅದರಲ್ಲಿ ಡ್ರೈ ಸಪ್ರೇಟು, ಅದೆಲ್ಲ ನಾವು ವೆಟ್ಟೆಲ್ಲ ನಾವು ಎಲ್ಲ ಸಪ್ರೇಟ್ ಮಾಡಿ ಕ್ಲೀನಾಗಿ ಇಟ್ಟಿರ್ತೀವಿ.
ವೆಟ್ ಸಪ್ರೇಟ್.
ಬಟ್ ಅದನ್ನೇ ಜನನೂ ಯಾರನ್ನೂ ತಲೆ ಕೆಡಿಸ್ಕೊತಿಲ್ಲ.
ಹ್ಮ್.
ನಾವು ನಾವು ಮಾಡ್ತಿದ್ದೀವಿ, ಈ ಲೈನಲ್ಲಿ ಎಲ್ಲರೂ ಮಾಡ್ತಿದ್ದೀವಿ, ಆ ಲೈನಲ್ಲಿ ಮಾಡ್ತಿದ್ದಾರೆ, ಈ ಕಡೆ ಮಾಡ್ತಿದ್ದಾರೆ, ಎಲ್ಲ ಕಡೆ ಮಾಡ್ತಿದ್ದಾರೆ. ಬಟ್ ಏನಾಗ್ತಿದೆ ಅಂದರೆ ಕೆಲವು ಕಡೆ ಮಾಡ್ತಿಲ್ಲ. ತುಂಬ ಹಾವುಗಳೆಲ್ಲ ಓಡಾಡುತ್ತೆ ಮೇಡಮ್. ಸಣ್ಣ ಮಕ್ಕಳು ಮರಿ ಈ ಟ್ಯೂಷನ್ಗೆಲ್ಲ ಹೋಗ್ತಿರ್ತಾರೆ, ಸಂಜೆ ಹೊತ್ತು ಓಡಾಡ್ಬೇಕಾರೆ ಎಷ್ಟೋ ಸರಿ ನಾವೇ ನೋಡಿಬಿಟ್ಟು ನಿಲ್ಲಿಸಿ ನಿಂತ್ಕೊಂಡಿದ್ದೀವಿ ಹಾವುಗಳ್ನೆಲ್ಲ.
ಹ್ಮ್. ಕ್ರಿಮಿನಾಶಕ.
ಹಾಂ, ಹೌದು, ಅವೆಲ್ಲ ಇದ್ದಾವೆ, ತುಂಬ ಇದೆ. ಯಾಕೆಂದರೆ ಈಗ ಸಣ್ಣ ಸಣ್ಣ ಮಕ್ಕಳು ಓಡಾಡ್ತಿರ್ತಾರೆ, ಓಡಾಡ್ಬೇಕಾರೆ ಏನಾರು ಹೆಚ್ಚು ಕಮ್ಮಿ ಆದರೆ, ಈಗ ನೀವು ನೈಬರ್ಸ್ ಇಲ್ಲಿ ನಾವು ಹತ್ರದಲ್ಲಿ ಇಲ್ಲಿ ಈ ಸರ್ ಮನೆ ಹತ್ರ, ನಮ್ಮ ಮನೆ ಹತ್ರ, ಏನು ಸರ್ ಒಂಚೂರು ನೀವು ನೋಡಲ್ಲ ಅಂತ ನಮ್ಮನ್ನೇ ತಾನೇ ಹೇಳೋದು.
ಹೌದು. ಹೌದು. ಹೌದು ಹೌದು.
ಫಸ್ಟು ಬ್ಲೇಮ್ ಮಾಡೋದು ನಿಯರ್ ಅವ್ರನ್ನ ಅಲ್ವಾ?
ಹೌದು ಹೌದು ಹೌದು.
ಅದಾಗಬಾರ್ದು ಅಂತ ನಾವು ಇನಿಷಿಯೇಷನ್ ತಗೊಂಡು ನಾವೇನಾದ್ರು ಮಾಡ್ತಿದ್ದೀವಿ, ಬಟ್ ಏನೂ ಆಗ್ತಿಲ್ಲ.
ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳಾಗಲಿ ವಾರ್ಡ್ ಮೆಂಬರ್ ಆಗಲಿ ಇತ್ತ ಗಮನ ಹರಿಸ್ತಾ ಇಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ಕೂಡಲೇ ಪಾರ್ಕ್ ಅನ್ನ ಸ್ವಚ್ಛಗೊಳಿಸಿ ನಾಗರಿಕರ ಉಪಯೋಗಕ್ಕೆ ಬರುವಂತೆ ಮಾಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆ ಮೇಘನಾ, praja shakthi TV, ತುಮಕೂರು.